ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ವೇದದಲ್ಲಿ ಇದುವರೆಗೆ ದೇವರ ವಿಷಯದ ಬಗ್ಗೆ ತಿಳಿದುಕೊಂಡ್ವಿ. ಇನ್ನು ಮುಂದೆ ಧರ್ಮ ಅನ್ನೋದ್ರ ಬಗ್ಗೆ ಏನು ಹೇಳಿದೆ ವೇದದಲ್ಲಿ ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ಪರಮಾತ್ಮನ ಆಜ್ಞೆಯನ್ನು ಯಥಾವತ್ತಾಗಿ ಪಾಲಿಸೋದು ಹಾಗೂ ನಿಷ್ಪಕ್ಷಪಾತ ನ್ಯಾಯವನ್ನು ಎಲ್ಲರ ಹಿತಕ್ಕಾಗಿ ಮಾಡೋದು ಯಾವುದರ ಸ್ವರೂಪವೋ, ಯಾವುದು ಪ್ರತ್ಯಕ್ಷಾದಿ ಪ್ರಮಾಣಗಳಿಂದ ಸುಪರೀಕ್ಷಿತವೋ, ವೇದೋಕ್ತವಾದ್ರಿಂದ ಎಲ್ಲ ಮಾನವರಿಗೂ ಸ್ವೀಕಾರಾರ್ಹವೋ ಅದನ್ನು ಧರ್ಮ ಅಂತ ಕರೀತಾರೆ ಅಂತ ನಮಗೆ ವೇದದಲ್ಲಿ ತಿಳಿಸಿದ್ದಾರೆ. ಏನು ಹಾಗಂದರೆ ಅಂದರೆ ವೇದಗಳ ರೀತಿಯಿಂದ ಧರ್ಮದ ವಿಷಯವನ್ನು ಪ್ರತಿಪಾದಿಸಬೇಕಾದ್ರೆ ನಾವು ಋಗ್ವೇದದಲ್ಲಿ ಒಂದು ಸೂಕ್ತಿ ಇದೆ, ಅದನ್ನು ನೋಡೋಣ. ಸಂಗಚ್ಛಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ ದೇವಾಭಾಗಂ ಯಥಾ ಪೂರ್ವೇ ಸಂಜಾನಾನಾ ಉಪಾಸತೆ ಅಂತ ಇದೆ. ಏನು ಹೇಳುತ್ತೆ ಇದರಲ್ಲಿ ಅಂದರೆ, ಭಗವಂತ ನಮ್ಮೆಲ್ರಿಗೂ ಧರ್ಮೋಪದೇಶ ಮಾಡ್ತಾನೆ. ಹೇ ಮಾನವರೇ, ನೀವು ನಿಷ್ಪಕ್ಷಪಾತಿಗಳಾಗಿ ಯಾರ ಮೇಲೂ ಪಾರ್ಶಿಯಾಲಿಟಿ ಮಾಡಬಾರದು. ಇವನು ಶ್ರೀಮಂತ, ಇವನು ಗ್ರೇಟೋ, ಇವನು ಬಡವ, ಇವನು ವೇಸ್ಟೋ, ಈ ಥರ ಅಂತಸ್ತಲ್ಲಿ ಭೇದ ಭಾವ, ರೂಪದಲ್ಲಿ ಇವನು ಬೆಳ್ಳಗಿದ್ದಾನೆ, ಇವನು ಕರ್ರಗಿದ್ದಾರೆ ಅಂತ ಭೇದ ಭಾವ, ಮಕ್ಕಳಲ್ಲೇ ಭೇದ ಭಾವ ತಂದೆ ತಾಯಿ ಮಾಡ್ತಾರೆ, ಎಲ್ಲ ಗುರುಗಳು ಶಿಷ್ಯರಲ್ಲಿ ಭೇದ ಭಾವ, ಎಲ್ಲ ಕಡೆಯೂ ಭೇದ ಭಾವ ನಡೀತಾ ಇರುತ್ತಲ್ವ, ಅದು ಮಾಡಬಾರ್ದು. ನಿಷ್ಪಕ್ಷಪಾತಿಗಳಾಗಿ ಮೊದಲನೇ ಪಾಯಿಂಟ್. ಎರಡನೇದೇನು? ನ್ಯಾಯವಾಗಿ ಇರಿ, ಅನ್ಯಾಯ ಸಲ್ಲದು. ಧರ್ಮ ಹೇಳೋದು ಏನು ಅಂದರೆ ಇದನ್ನು, ಒಂದು ನಿಷ್ಪಕ್ಷಪಾತ, ಎರಡನೇದು ನ್ಯಾಯ, ಮೂರನೇದೇನು? ಸತ್ಯಾಚರಣೆಗಳಿಂದ ಕೂಡಿರ್ತಕ್ಕಂತಹ ಧರ್ಮವನ್ನೇ ಗಳಿಸಲು ವಿರೋಧವನ್ನು ಬಿಟ್ಟು ಪರಸ್ಪರ ಸ್ನೇಹದಿಂದ ಇರಿ.
ನಮಗೆ ಧರ್ಮವನ್ನು ಅನುಸರಿಸಬೇಕು ಅಂತಂದರೆ ಪರಸ್ಪರ ಸ್ನೇಹಭಾವದಿಂದ ಇರಬೇಕು, ದ್ವೇಷ ಸಲ್ಲದು. ಇದರಿಂದ ನಮ್ಮ ನಿಮ್ಮ ಶ್ರೇಷ್ಠವಾದ ಸುಖ ದಿನ ದಿನಕ್ಕೂ ವೃದ್ಧಿ ಆಗ್ತಾ ಇರಲಿ, ಯಾವುದೇ ರೀತಿಯ ದುಃಖ ಬಾರದಿರಲಿ. ವಿರುದ್ಧವಾದದ್ದನ್ನು ಬಿಟ್ಟು ಪ್ರೀತಿಯಿಂದ ಓದಬೇಕು, ಓದಿಸ್ಬೇಕು, ಪ್ರಶ್ನೋತ್ತರಗಳ ಮೂಲಕ ತರ್ಕ ಮಾಡಿ, ಇದರಿಂದ ನಿಮ್ಮ ವಿದ್ಯೆ ಹೆಚ್ಚುತ್ತೆ ಅಂತಕ್ಕಂಥದ್ದನ್ನು ಭಗವಂತ ಹೇಳ್ತಾನೆ. ಈ ವೇದದ ಸೂಕ್ತಿಯಲ್ಲಿ ಭಗವಂತ ನಮಗೆ ಮನುಷ್ಯರಿಗೆ ಉಪದೇಶ ಮಾಡ್ತಕ್ಕಂಥದ್ದು. ಪ್ರೇಮದಿಂದ ಎಲ್ಲರೂ ಒಟ್ಟಿಗೆ ಸೇರಿಕೊಳ್ಳಿ, ಎಲ್ಲರೂ ಜ್ಞಾನಿಯಾಗಿ ಅಂತ ಹೇಳ್ತಾ ನೀವೆಲ್ಲರೂ ಪೂರ್ವಜರಂತೆ ಕರ್ತವ್ಯನಿಷ್ಠರಾಗಿ ಬಾಳಿ ಏಳಿ ಅಂತ ಹೇಳ್ತಾನೆ ಭಗವಂತ. ಯಾಕೆಂದರೆ ಧರ್ಮದ ಜ್ಞಾನ ಮೂರು ರೀತಿ ಇರುತ್ತೆ. ಒಂದು ಧರ್ಮಾತ್ಮರಾದ ಪಂಡಿತರ ಶಿಕ್ಷಣ, ಎರಡನೇದು ಆತ್ಮಶುದ್ಧಿ ಮತ್ತು ಸತ್ಯವನ್ನು ಅರಿಯುವ ಇಚ್ಛೆ, ಹಾಗೂ ಮೂರನೇದು ಪರಮಾತ್ಮ ಹೇಳಿರ್ತಕ್ಕಂತಹ ವೇದ ವಿದ್ಯೆಯನ್ನು ತಿಳಿಯೋದ್ರಿಂದ ಮನುಷ್ಯನಿಗೆ ಸತ್ಯಾಸತ್ಯದ ಬೋಧೆಯಾಗುತ್ತೆ, ಇಲ್ಲದ್ರೆ ಇಲ್ಲ. ಸುಮ್ಮನೆ ನಾವು ವೇದಗಳನ್ನು ಅರಿ ಅರ್ಥನೇ ಮಾಡಿಕೊಳ್ಳದೆ ಏನೋ ನಾವು ಒಂದು ಅಕಾಡೆಮಿಕ್ಸ್ ಓದ್ಕೊಂಡು ಕೆಲಸಕ್ಕೆ ಸೇರಿಕೊಂಡು ದುಡ್ಡು ಮಾಡಿ ಸಂಸಾರ ಮತ್ತು ಎಲ್ಲ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ನಿಮಗೆ ಯಾವುದೇ ರೀತಿಯ ಸತ್ಯದ ಅರಿವು ಆಗೋದಿಲ್ಲ. ಒಂದು ಒಳ್ಳೆ ಶಿಕ್ಷಣ ಇರಬೇಕು, ಧರ್ಮಾತ್ಮರಾದ ಪಂಡಿತರ ಶಿಕ್ಷಣ ಇರಬೇಕು. ಎರಡನೇದು ಆತ್ಮಶುದ್ಧಿ ಇರಬೇಕು. ಮೂರನೇದು ಆ ವೇದವಿದ್ಯೆಯನ್ನು ತಿಳಿದುಕೊಳ್ಳಬೇಕು ಮನುಷ್ಯ. ಆಗ ಮಾತ್ರ ಅವನಿಗೆ ಸತ್ಯದ ಅರಿವು ಆಗತ್ತೆ ಅಂತ ಹೇಳ್ತಾರೆ. ಎಲ್ಲರ ವಿಚಾರ ಒಂದಾಗಿರಬೇಕು, ಎಲ್ಲರ ಮನಸ್ಸು ಒಂದಾಗಿರಬೇಕು, ಎಲ್ಲರಿಗೂ ನಾನು ಜ್ಞಾನವನ್ನು ಸಮಾನವಾಗಿ ಕೊಡ್ತೇನೆ, ಅದನ್ನು ಎಲ್ಲರೂ ಪಡೆದುಕೊಂಡು ಎಲ್ಲರೂ ಚೆನ್ನಾಗಿರಿ ಅಂತ ಭಗವಂತ ಹೇಳ್ತಾನೆ. ಎಲ್ಲರೂ ಬಂಧುಗಳಾಗಿ ಅಂತ ಹೇಳ್ತಾನೆ. ಮತ್ತೆ ಹೇಳ್ತಾನೆ ಭಗವಂತ ಈ ವೇದದಲ್ಲಿ, ಹೇ ಮನುಷ್ಯರೇ, ನಿಮ್ಮ ಮನಸ್ಸು ಅಂದರೆ ಸತ್ಯ ಅಸತ್ಯಗಳ ವಿಚಾರ ಒಂದಾಗಿರಲಿ, ಅವುಗಳಲ್ಲಿ ಯಾವುದೇ ರೀತಿಯ ವಿರೋಧವಿಲ್ಲದಿರಲಿ, ಎಲ್ಲರ ಸುಖ ಸಮೃದ್ಧಿಗಾಗಿ ವೇದಸಮ್ಮತ ನಿಯಮಗಳನ್ನು ಮಾಡಿ, ಇದರಿಂದ ಎಲ್ಲರದ್ದು ಮಾನ, ಜ್ಞಾನ, ವಿದ್ಯಾಭ್ಯಾಸ, ಬ್ರಹ್ಮಚರ್ಯ, ಆಶ್ರಮಗಳು ಮುಂತಾದೆಲ್ಲ ಒಳ್ಳೆಯ ಕೆಲಸಗಳು, ಸಜ್ಜನರ ಸಭೆಯಿಂದ ರಾಜ್ಯದ ವ್ಯವಸ್ಥೆ, ಬುದ್ಧಿಬಲ, ಪರಾಕ್ರಮ ಮುಂತಾದ ಗುಣಗಳೆಲ್ಲ ಚೆನ್ನಾಗಾಗುತ್ತೆ. ಪರಮಾರ್ಥ ಹಾಗೂ ವ್ಯವಹಾರ ಶುದ್ಧವಾಗುತ್ತೆ. ಇಂತಹ ಶ್ರೇಷ್ಠ ಗುಣಸಂಪನ್ನತೆ ಒಂದೇ ಆಗಿರಲಿ, ಎಲ್ಲ ಕೆಲಸಗಳು ಸಿದ್ಧಿಸಲಿ, ನಿಮ್ಮ ಮನಸ್ಸು ಕೂಡ ಪರಸ್ಪರ ವಿರೋಧರಹಿತವಾಗಿರಲಿ. ಅಂದರೆ ಪ್ರಾಣಿಗಳ ದುಃಖವನ್ನು ನಾಶಪಡಿಸಿ ಸುಖವೃದ್ಧಿಗಾಗಿ ಆತ್ಮತುಲ್ಯ ಪುರುಷಾರ್ಥಿಗಳಾಗಿರಿ ಅಂತ ವೇದದಲ್ಲಿ ಭಗವಂತ ನಮಗೆ ಹೇಳ್ತಾನೆ.
ಅಂದರೆ ನಾವು ಹೇಗೆ ಅಂದರೆ ಒಳ್ಳೆಯ ಗುಣಗಳನ್ನು ಪಡ್ಕೊಳ್ಬೇಕು ಅನ್ನೋ ಒಂದು ಸಂಕಲ್ಪ ಮಾಡ್ಕೋಬೇಕು. ನೋಡಿ, ಸಂಕಲ್ಪ ಅಂದ್ರೇನು? ನಾವು ಒಳ್ಳೆಯ ಗುಣಗಳನ್ನು ಪಡ್ಕೋಬೇಕು ಅನ್ನೋ ಇಚ್ಛೆಯನ್ನು ಸಂಕಲ್ಪ, ಅದೇ ಕೆಟ್ಟ ಗುಣಗಳನ್ನು ಬಿಟ್ಬಿಡಬೇಕು ಅನ್ನೋದನ್ನು ವಿಕಲ್ಪ ಅಂತ ಹೇಳ್ತಾರೆ. ಈ ಎರಡೂ ಕೆಲಸಗಳನ್ನು ಮನುಷ್ಯ ಮನಸ್ಸಿನ ಮೂಲಕ ಮಾಡ್ತಾನೆ ಅಲ್ವಾ? ಇದು ಸುಮ್ಮನೆ ಬಾಯಿನಲ್ಲಿ ಹೇಳಿದ್ರೆ ಆಗೋಲ್ಲ, ಇದೆಲ್ಲ ಮನಸ್ಸಿನಿಂದ ಬರಬೇಕಾಗಿರ್ತಕ್ಕಂಥದ್ದು. ಎಲ್ಲ ಅರ್ಥಗಳ ನೆನಪು ಅಂದರೆ ಪೂರ್ವಾಪರ ಕರ್ಮಗಳ ಯಥಾವತ್ತಾದ ವಿಚಾರ ಮಾಡ್ತಕ್ಕಂಥದ್ದೇ ನಮ್ಮ ಮನಸ್ಸು, ಚಿತ್ತ. ನಮ್ಮ ಚಿತ್ತ ಸಮಸ್ಥಿತಿಯಲ್ಲಿರಬೇಕು. ಈ ಚಿತ್ತ ಮನಸ್ಸು ಎರಡೂ ಎಲ್ಲ ಮನುಷ್ಯರಲ್ಲೂ ಕೂಡ ಪ್ರಯತ್ನಶೀಲವಾಗಿರಲಿ. ಕೆಲವ್ರದಂತೂ ಮನಸ್ಸು ಹೇಗೋ ಹೇಗೋ ಓಡ್ತಾ ಇರುತ್ತೆ, ಇನ್ನು ಕೆಲವ್ರ ಮನಸ್ಸು ತಟಸ್ಥವಾಗಿ ಇದ್ಬಿಟ್ಟಿರುತ್ತೆ, ಇನ್ನು ಕೆಲವ್ರ ಮನಸ್ಸು ಏನು ಹೇಳ್ತಾರೆ ಸ್ವಾ ಸ್ವಾಸ್ಥ್ಯವಾಗೇ ಇರೋದಿಲ್ಲ, ಆ ರೀತಿ ಇರುತ್ತೆ. ಹಾಗಾಗಬಾರ್ದು. ಎಲ್ಲರ ಮನಸ್ಸು ಸಮಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಈ ಮನಸ್ಸು, ಈ ಚಿತ್ತ ಅಂತಕ್ಕಂಥದ್ದು ಮನುಷ್ಯನಿಗೆ ಕ್ರಿಯಾತ್ಮಕ ಜೀವನವನ್ನು ಶುದ್ಧಗೊಳಿಸಲು ಇಲ್ಲಿ ವೇದ ನಿರ್ದೇಶಿಸಿದೆ. ಅಂತಂದರೆ ಕಾಯ ವಾಚ ಮನಸ್ಸ ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಯೋಚನೆ ಮಾಡಬೇಡಿ, ಯಾವತ್ತೂ ಕೂಡ ಕೆಲಸ ಮಾಡಬೇಡಿ. ಅದು ವ್ಯಾವಹಾರಿಕವಾಗಲೇ ಆಗಿರಲಿ, ಧರ್ಮದಿಂದಲೇ ಕೂಡಿರಲಿ. ಅದಕ್ಕೋಸ್ಕರ ಯಾರ ಬಗ್ಗೆಯೂ ನಾವು ಕೆಟ್ಟದಾಗಿ ಯೋಚನೆ ಮಾಡಬಾರ್ದು. ಯಾವುದೇ ವ್ಯಾವಹಾರಿಕ ಆದಾನ ಪ್ರದಾನವಾಗಿರಲಿ ಧರ್ಮದಿಂದ ಕೂಡಿರಬೇಕು. ಏನು ಕೆಲಸ ಮಾಡೋದು ಧರ್ಮ ರಹಿತವಾಗಿರಬಾರ್ದು, ಧರ್ಮಸಹಿತವಾಗಿರಬೇಕು. ಅದಕ್ಕೆ ಭಗವಂತ ಹೇಳ್ತಾನೆ, ನನಗೂ ನಿನಗೂ ಸತ್ಯದ ಕಾರಣ ಸಂಬಂಧ ಹಾಗೂ ಸತ್ಯಕ್ಕೂ ನಿನಗೂ ಸಂಬಂಧ ಇರುವಂತೆ ಮಾಡ್ತೀನಿ. ಆದ್ದರಿಂದ ಸತ್ಯವೇ ಧರ್ಮ ಅಂತ ತಿಳಿದುಕೋ, ಬೇರೆ ಏನೂ ಬೇಡ ಅಂತ. ಸತ್ಯವೇ ದೇವರು, ದೇವರೇ ಧರ್ಮ. ಎಲ್ಲ ಮೂಲ ಬಂದರೆ ನಿಮಗೆ ದೇವರು ಅನ್ನೋದನ್ನು ಹುಡುಕಿದಾಗ್ಲೂ ನಮಗೆ ಸತ್ಯವೇ ದೇವರು ಅಂತ ಬಂತು, ಧರ್ಮ ಹುಡುಕರು ಸತ್ಯವೇ ಧರ್ಮ ಅಂತ ಬಂತು. ಅದರ ಅರ್ಥ ಏನು? ಸತ್ಯವಂತನಾಗಿದ್ದರೆ ದೇವರೂ ಸಿಗುತ್ತಾನೆ, ಧರ್ಮವೂ ಅವನದಾಗಿರುತ್ತೆ. ಸತ್ಯಕ್ಕೆ ಹೊರತಾದರೆ ಮಾತ್ರ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಪರಮಾತ್ಮ ಹೇಳ್ತಾನೆ, ವೇದಶಾಸ್ತ್ರಗಳಲ್ಲಿ ಹೇಳಿರೋ ಹಾಗೆ ಪ್ರತ್ಯಕ್ಷಾದಿ ಪ್ರಮಾಣಗಳಿಂದಲೇ ಸತ್ಯ ಅನೃತಗಳನ್ನು ವಿಭಾಗ ಮಾಡಿದ್ದಾನೆ. ಯಾವುದರಲ್ಲಿ? ವೇದದಲ್ಲಿ ಹೇಳಿದ್ದಾನೆ. ನ್ಯಾಯರೂಪವೂ ಆಗಿರ್ತಕ್ಕಂತಹ ಸತ್ಯಧರ್ಮದೊಡನೆ ಎಲ್ಲವನ್ನೂ ಸೇರಿಸಿದ ಮತ್ತು ಅಶ್ರದ್ಧೆಯನ್ನು ಅನೃತ ಅಂದರೆ ಸುಳ್ಳು, ಅನ್ಯಾಯ ರೂಪವಾಗಿರ್ತಕ್ಕಂತಹ ಧರ್ಮದೊಡನೆ ಸಂಬಂಧಿಸಿದ. ಅದರಿಂದ ಏನಂದರೆ ನಾವೆಲ್ಲ ಇದು ಮೇಯ್ನಾಗಿ ತಿಳ್ಕೊಳ್ಬೇಕಾಗಿರೋದು, ನಾವೆಲ್ಲರೂ ಸತ್ಯದಲ್ಲಿ ಶ್ರದ್ಧೆಯನ್ನು ಮತ್ತು ಅಸತ್ಯವನ್ನು ಬಿಟ್ಬಿಡಬೇಕು. ಸತ್ಯದಲ್ಲಿ ಶ್ರದ್ಧೆಯನ್ನು ನಾವು ಇಟ್ಕೊಳ್ಬೇಕು, ಸತ್ಯಕ್ಕೆ ವಿರುದ್ಧವಾಗಿ ನಡ್ಕೋಬಾರ್ದು. ವೇದ ವಿರುದ್ಧವಾಗಿರ್ತಕ್ಕಂತಹ ಅಧರ್ಮಾಚರಣೆಯಲ್ಲಿ ನಾವು ನಂಬಿಕೆಯನ್ನು ಇಟ್ಕೋಬಾರ್ದು. ಯಾಕೆಂದರೆ ಅಧರ್ಮ ಮಾಡಿದ್ರೆ ನಮಗೆ ಸಮಸ್ಯೆ ತಪ್ಪಿದ್ದಲ್ಲ, ಒಂದು ಸಲ ಸಿಕ್ಕಾಕೊಂಬಿಟ್ರೆ ಆ ಜನ್ಮ ಹೋಯಿತು. ಅದಕ್ಕೆ ಓ ದುಃಖಗಳನ್ನು ದೂರ ಮಾಡ್ತಕ್ಕಂಥ ಪರಮಾತ್ಮನೇ, ಯಜುರ್ವೇದದಲ್ಲಿ ಒಂದು ಮಂತ್ರ ಇದೆ, ಅದರಲ್ಲಿ ಇದು ಹೇಳುತ್ತೆ, ನಾವೆಲ್ಲರೂ ಪರಸ್ಪರ ಶತ್ರುಗಳಾಗಿರದೆ ಪ್ರೇಮ ಭಾವದಿಂದಿರುವಂತೆ ನಮ್ಮನ್ನು ಅನುಗ್ರಹಿಸು ಅಂತ ಕೇಳ್ಕೊಳ್ತಾನೆ ಮನುಷ್ಯ. ಎಲ್ಲ ಪ್ರಾಣಿಗಳು ನನ್ನನ್ನು ತಮ್ಮ ಮಿತ್ರನೆಂದು ತಿಳಿದು ಬಂಧುವಿನಂತೆ ವರ್ತಿಸಲಿ. ಎಲ್ಲರೂ, ಈವನ್ ಪ್ರಾಣಿಗಳೂ ಕೂಡ ನಮ್ಮ ಫ್ರೆಂಡ್ಸ್ ಅನ್ನೋ ಹಾಗಿರಬೇಕು. ಪ್ರತಿಯೊಂದು ನಮ್ಮ ಫ್ರೆಂಡ್ಸ್. ನಮ್ಮ ವಿಚಾರಗಳನ್ನು ಹೀಗೇ ದೃಢಪಡಿಸಿ, ಇದೇ ರೀತಿ ನಾನು ಎಲ್ಲ ಪ್ರಾಣಿಗಳು ಸ್ನೇಹದಿಂದ ಇರುವಂತೆ ನನಗೆ ಮಾಡು. ಲಾಭ ನಷ್ಟ ಸುಖ ದುಃಖಗಳಲ್ಲಿ ನನ್ನ ಹಾಗೇನೇ ಬೇರೆಯವರು ಅಂತ ತಿಳಿದುಕೊಳ್ಬೇಕು. ಇದರಿಂದ ಎಲ್ಲರಲ್ಲೂ ನಮಗೆ ನಿಜವಾದ ಸ್ನೇಹ ಭಾವನೆಯ ರೂಪದಲ್ಲಿ ಧರ್ಮ ಜಾಗೃತಿ, ಎಲ್ಲರಲ್ಲೂ ಜ ಎಲ್ಲರ ಜೊತೆಲೂ ಸ್ನೇಹದಿಂದ ಇರ್ತಕ್ಕಂಥದ್ದು, ನಾವು ಸತ್ಯವನ್ನೇ ನುಡಿತಕ್ಕಂಥದ್ದು, ಇದರಿಂದ ಗ್ಯಾರಂಟಿ ಧರ್ಮ ಜಾಗೃತವಾಗುತ್ತೆ. ಇವೆಲ್ಲ ಬಿಟ್ಯೋ ನಿಂದು ಸ್ವಾರ್ಥ ಬರೀ ಸುಳ್ಳು ಆದರೆ ನೀನು ಧರ್ಮಕ್ಕೆ ವಿರೋಧಿ. ನಾನು ಮುಸ್ಲಿಮು, ನಾನು ಕ್ರಿಶ್ಚಿಯನ್ನು, ನಾನು ಹಿಂದೂ, ಇದೆಲ್ಲ ಅಲ್ಲ. ಸನಾತನ ಧರ್ಮ ಅಂದರೆ ಸತ್ಯವನ್ನು ಅನುಸರಿಸಿಕೊಂಡು ಹೋಗ್ತಕ್ಕಂಥದ್ದು, ಎಲ್ಲರಲ್ಲೂ ಪ್ರೀ ಎಲ್ಲರಲ್ಲೂ ಎಲ್ಲದರಲ್ಲೂ ಪ್ರೀತಿಯನ್ನು ಕಂಡು ಎಲ್ಲ ಕೂಡಿ ಬಾಳ್ತಕ್ಕಂಥ, ಪ್ರೀತಿಯಿಂದ ವ್ಯವಹಾರ ಮಾಡ್ತಕ್ಕಂಥದ್ದೇ ಸನಾತನ ಧರ್ಮ ಹೊರತು ಬೇರೆ ಯಾವುದು ಧರ್ಮಕ್ಕೆ ಅಂತ ಹೇಳಲೇ ಇಲ್ಲ. ವೇದಗಳಲ್ಲಿ ಆ ರೀತಿಯಾಗಿ ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್ನು ಆ ಥರ ಬೇರೆ ಬೇರೆ ಅವೆಲ್ಲ ಯಾವುದನ್ನು ಕೂಡ ಹೇಳಲೇ ಇಲ್ಲ. ಆದರೆ ಸನಾತನ ಧರ್ಮ ಹೇಳ್ತಾ ಇರ್ತಕ್ಕಂಥದ್ದನ್ನು ನಾವು ಫಾಲೋನೇ ಮಾಡ್ತಾ ಇಲ್ಲ, ಬರೀ ಹೆಸರಿಟ್ಕೊಂಡು ಅದ್ರ ಬಗ್ಗೆ ಹೋರಾಡ್ತಾ ಇದ್ವಿ ಹೊರತು ಖಂಡಿತವಾಗ್ಲೂ ವೇದದಲ್ಲಿ ಹೇಳಿರೋದನ್ನು ನಾವು ಯಾರೂ ಕೂಡ ಫಾಲೋ ಮಾಡ್ತಾ ಇಲ್ಲ. ತೈತ್ತಿರೀಯ ಉಪನಿಷತ್ತಿನಲ್ಲಿ ಒಂದಿಷ್ಟು ಹೇಳಿದ್ದಾರೆ ಈ ಧರ್ಮದ ವಿಷಯದ ಬಗ್ಗೆ. ಏನು ಹೇಳ್ತಾರೆ ಅಂತಂದರೆ, ಸತ್ಯಂ ವದ ಧರ್ಮಂ ಚರ ಸ್ವಾಧ್ಯಾಯಾನ್ಮಾ ಪ್ರಮದ ಆದಯ ಶ್ರದ್ಧಯಾ ದೇಯಂ ಅಶ್ರದ್ಧಯಾ ದೇಯಂ ಶ್ರಿಯಾ ದೇಯಂ ಹ್ರಿಯಾ ದೇಯಂ ಭಿಯಾ ದೇಯಂ ಸಂವಿದಾ ದೇಯಂ ಇತ್ಯಾದಯಃ ಏಷ ಆದೇಶಃ ಏಷ ಉಪದೇಶಃ ಏಷಾ ವೇದೋಪನಿಷತ್ ಏತದನುಶಾಸನಂ ಆದಯಃ ಅಂತ ಹೇಳಿದ್ದಾರೆ. ಏನು ಹೀಗೆ ಉಪನಿಷತ್ತಿನ ಅರ್ಥ ಅಂತಂದರೆ, ಈಗೇನು ಹೇಳಿದಿವೆಲ್ಲ ಧರ್ಮ ಅಂತ ಹೇಳಿದ್ದಾರೆ.
ಅಂದರೆ ಮನುಷ್ಯ ಸತ್ಯವನ್ನೇ ಹೇಳಬೇಕು, ಧರ್ಮವನ್ನೇ ಅನುಸರಿಸಬೇಕು ಅಂತ ಏನು ಈ ಶ್ಲೋಕ ಹೇಳಿದೆಯೋ ಅಂದರೆ ಋತ, ಸತ್ಯ, ತಪಸ್ಸು, ದಮ, ಶಮ, ಅಗ್ನಿ, ಅಗ್ನಿಹೋತ್ರ, ಅತಿಥಿ ಸತ್ಕಾರ, ಮನುಷ್ಯ, ಪ್ರಜಾ, ಪ್ರಜನ, ಪ್ರಜಾತಿ ಅಂತ ಈ ರೀತಿ ಹನ್ನೆರಡು ಲಕ್ಷಣ ಇದೆ ಧರ್ಮದ್ದು. ಇದೆಲ್ಲದರ ಜೊತೆಗೆ ಸತ್ಯವಿದ್ಯೆಯನ್ನು ಅರಿಯದೆ ಮನುಷ್ಯ ಧರ್ಮವನ್ನು ಗುರುತಿಸಲಾರ ಹಾಗೂ ತಿಳಿಯಲಾರ ಅಂತ ಈ ಏನು ಹನ್ನೆರಡು ಹೇಳಿದಾರೋ ಧರ್ಮದ ಲಕ್ಷಣಗಳನ್ನು, ಋತ, ಸತ್ಯ, ತಪ, ದಮ, ಶಮ, ಅಗ್ನಿ, ಅಗ್ನಿಹೋತ್ರ, ಅತಿಥಿ, ಮಾನುಷ, ಪ್ರಜಾ, ಪ್ರಜನ, ಪ್ರಜಾತಿ, ಇದ್ರ ಜೊತೆಗೆ ಸತ್ಯವಿದ್ಯೆಯನ್ನು, ಸತ್ಯವನ್ನು ನೀವು ಅನುಸರಿಸಲಿಲ್ಲ ಅಂದರೆ ನೀವು ಏನು ಅರ್ಥ ಮಾಡ್ಕೊಂಡಂಗೆ ಇಲ್ಲಿ ಧರ್ಮ, ನೀವು ಧರ್ಮ ವಿರೋಧಿ ಅಂತಲೇ ಹೇಳಬೇಕಾಗುತ್ತೆ. ಆದ್ದರಿಂದ ಸ್ವಾಧ್ಯಾಯ ಸದಾ ನಾವು ಫಸ್ಟ್ ಬರೀ ಪಾಠ ಕೇಳಿಸ್ಕೊಂಬರೋದಲ್ಲ ಅಥವಾ ಬರೀ ಕೇಳಿಸ್ಕೊಂಬಿಡೋದಲ್ಲ, ಶ್ರವಣ, ಮನನ, ನಿಧಿಧ್ಯಾಸನ ಅಂದರೆ ನಾವು ಸ್ವಾಧ್ಯಾಯವನ್ನು ಮಾಡಬೇಕು. ಸ್ವಾಧ್ಯಾಯ ಮತ್ತು ಪ್ರವಚನ ಎಲ್ಲವೂ ಕೂಡ ಕೂಡ್ಕೊಂಡಿರುತ್ತೆ ಇದ್ರ ಜೊತೆಗೆ. ಅದೆಲ್ಲ ಮಾಡಲಿಲ್ಲ, ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನಮಗೆ ಯಾವುದೂ ಗೊತ್ತಾಗೋದೇ ಇಲ್ಲ, ಧರ್ಮದ ಬಗ್ಗೆ ತಿಳ್ಕೊಳ್ಳೋಕ್ಕೆ ಆಗಲ್ಲ. ಸತ್ಯ ಮತ್ತು ಧರ್ಮ ಅಂತಕ್ಕಂಥದ್ದು ಪರ್ಯಾಯ ಶಬ್ದ. ಯಾಕೆಂದರೆ ಸತ್ಯಮೇವ ಜಯತೆ ನಾನೃತಂ ಯಥೋ ಧರ್ಮಸ್ತತೋ ಜಯ ಅಂತ ಹೇಳೇ ಇದ್ದಾರೆ ಆಲ್ ಆಲ್ರೆಡಿ, ಹೌದಾ? ಹಾಗಾಗಿ ಸತ್ಯ ಮತ್ತು ಧರ್ಮಕ್ಕೆ ಜಯ ಯಾವಾಗಲೂ. ಇದಕ್ಕೆ ನಮಗೆ ವಿಶ್ವದ ನಮಗೆ ಸತ್ಯ ಬರುತ್ತಲ್ಲ, ಸತ್ಯಮೇವ ಜಯತೆ, ನಮ್ಗೆ ಆ ಕೊಟೇಶನ್ ಎಲ್ಲ ಕಡೆನೂ ಹಾಕಿರ್ತಾರೆ, ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರನೇ ವೇದಗಳಲ್ಲಿ ಪರಮಾತ್ಮ ಮನುಷ್ಯರಿಗೆ ಏನು ಏನು ಹೇಳ್ತಾನೆ ಅಂತಂದರೆ ಧರ್ಮವನ್ನು ಆಚರಿಸು. ಅಂದರೆ ಧರ್ಮದ ಆಚರಣೆಯೇ ಮನುಷ್ಯರಲ್ಲಿ ಮಾನವತೆ ಧರ್ಮ ಅಂತ ಅನಿಸ್ಕೊಳ್ಳುತ್ತೆ. ಏನು ಹೇಳ್ತಾರೆ ಅಂದರೆ ಧರ್ಮವನ್ನು ಆಚರಿಸೋದ್ರಿಂದ ಪ್ರಪಂಚದಲ್ಲಿ ಉತ್ತಮವಾದ ಸುಖ, ಮೋಕ್ಷ ಸುಖ ಸಿಗುತ್ತೆ. ಅದಕ್ಕೆ ಹೇಳೋದು, ಏನು ಹೇಳಿದ್ದಾರೆ ವೇದದಲ್ಲಿ, ಆ ಧರ್ಮವನ್ನು ಆಚರೋದ್ರ ಆಚರಿಸೋದ್ರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಉಂಟಾಗೋದಿಲ್ಲ. ನಾವೇನು ಮಾಡ್ತೀವಿ, ಅಲ್ಲಿ ಹೇಳಿರ್ತಕ್ಕಂಥ ಧರ್ಮವನ್ನು ಒಂದೂ ಆಚರಿಸೋದಿಲ್ಲ. ನಾವು ಯಾವ ಪಂಗಡಕ್ಕೆ ಸೇರ್ಕೊಂಡಿರ್ತೀವೋ ಆ ಪಂಗಡದಲ್ಲಿ ಏನು ಹೇಳಿದ್ರೋ ಅದನ್ನು ಆಚರಿಸ್ಕೊಂಡು ನಾವು ಧರ್ಮಕ್ಕೆ ಧರ್ಮ ಫಾಲೋ ಮಾಡ್ತಾಯಿದ್ದೀವಿ ಅಂತ ಹೇಳಿ ನಮಗೆ ಒಂದು ಅಹಂಭಾವ ಬೇರೆ ಇರುತ್ತೆ. ನಾವೊಂದು ಶ್ರೇಷ್ಠ ಅನ್ನೋ ಭಾವ ಇಟ್ಕೊಂಡ್ಬಿಟ್ಟು ಓಡಾಡ್ತಾ ಇರ್ತೀವಿ. ವೇದದಲ್ಲಿ ಹೇಳಿರ್ತಕ್ಕಂಥ ಸನಾತನ ಧರ್ಮವನ್ನು ಯಾರೂ ಕೂಡ ಫಾಲೋ ಮಾಡೋದೇ ಇಲ್ಲ. ಹಂಗಾಗಿ ಇವತ್ತು ನಮ್ಮ ದೇಶದಲ್ಲಿ ಧರ್ಮದ ಬಗ್ಗೆ ಸಾಕಷ್ಟು ಹೊಡೆದಾಟಗಳು, ಸಂಶಯಗಳು, ತಾಪತ್ರಯಗಳೆಲ್ಲ ಇರತಕ್ಕಂಥದ್ದು.
ಏನು ಹೇಳ್ತಾರೆ ಅಂತಂದರೆ, ಈ ಲೋಕದಲ್ಲಿ ಮನುಷ್ಯ ಕೀರ್ತಿವಂತನಾಗಿ ಹೆಸರು ಗಳಿಸಬೇಕು, ಮರಣಾನಂತರವೂ ತನ್ನ ಕೀರ್ತಿಯನ್ನು ಬಿಟ್ಟು ಮೋಕ್ಷ ಸುಖವನ್ನು ಗಳಿಸಬೇಕು ಅಂತಂದರೆ ಅವನು ಮಾಡ್ತ ಅಂಥವನು ಮಾಡ್ತಕ್ಕಂತಹ ಶುಭ ಕರ್ಮಗಳಿಗೆ ಧರ್ಮ ಅಂತ ಹೆಸರು. ಅರ್ಥ ಆಯ್ತಲ್ವಾ? ಅವನು ಇದ್ದಾಗ ಮಾಡ್ತಕ್ಕಂತಹ ಒಳ್ಳೆಯ ಕೆಲಸಗಳು ಹಾಗೂ ಸತ್ತ ಮೇಲೂ ಅವನ ಹೆಸರು ಉಳ್ಕೊಳ್ಬೇಕು, ಸತ್ತ ಮೇಲೆ ಅವನು ಮೋಕ್ಷವನ್ನು ಪಡೆದುಕೊಳ್ಬೇಕು. ಈ ಥರದವನು ಮಾಡ್ತಕ್ಕಂಥ ಕೆಲಸ ಧರ್ಮ ಅಂತ ಹೇಳ್ತಾರೆ. ನೋಡಿ, ಧರ್ಮಸ್ಯ ತ್ರಯೋಸ್ಕಂಧಾಃ ಯಜ್ಞೋಧ್ಯಯನಂ ದಾನಂ ಚೇತಿ ಅಂತ ಹೇಳ್ತಾರೆ. ಅಂದರೆ ಮೂರಿದೆ. ಏನು? ಯಜ್ಞೇನ ಕಾರಣ ಶರೀರಸ್ಯ ವಿಕಾರಸ್ಯ ಪೂರ್ತಿ ಭವತಿ, ಅಧ್ಯಯನೇನ ಸೂಕ್ಷ್ಮ ಶರೀರಸ್ಯ ವಿಕಾರಸ್ಯ ಪೂರ್ತಿ ಭವತಿ, ದಾನೇನ ಸ್ಥೂಲ ಶರೀರಸ್ಯ ಪರಿಪೂರ್ತಿ ಭವತಿ ಅಂತ ಹೇಳಿದ್ದಾರೆ. ಅಂದರೆ ಭೂಮಿಯಿಂದ ದೇವಲೋಕದವರೆಗೂ ಎಲ್ಲವೂ ಕಾರಣ ಶರೀರ ನಮ್ದು ಇರ್ತಕ್ಕಂಥದ್ದು. ನಾವು ಕಾರಣ ಜನ್ಮರು. ಪಂಚ ಜ್ಞಾನೇಂದ್ರಿಯಗಳು, ಪಂಚಪ್ರಾಣಗಳು, ಪಂಚಭೂತಗಳು, ಮನಸ್ಸು, ಬುದ್ಧಿ ಇವೆಲ್ಲ ಸೇರಿಕೊಂಡು ಸೂಕ್ಷ್ಮ ಶರೀರವಾಗಿರ್ತಕ್ಕಂಥದ್ದು. ಪ್ರತ್ಯಕ್ಷವಾಗಿ ಕಾಣಿಸೋದೆಲ್ಲ ಸ್ಥೂಲ ಶರೀರ. ಯಜ್ಞದಿಂದ ಮೂರೂ ಶರೀರಗಳಿಗೂ ಭೋಜನ ದೊರೆಯುತ್ತೆ. ನೋಡಿ, ಸ್ಥೂಲ ಸರಿ ಶರೀರ, ಸೂಕ್ಷ್ಮ ಶರೀರ, ಪ್ರಾಣ. ಮಂತ್ರಪಾಠದಿಂದ ಶ ಸೂಕ್ಷ್ಮ ಶರೀರ, ಪ್ರಾಣ ಮೊದಲಾದವಳಿಗೆ ಸಿಕ್ಕಿದ್ರೆ, ಸ್ಥೂಲ ಶರೀರಕ್ಕೆ ವಾಯು ಇತ್ಯಾದಿಗಳಿಗೆ ಎಲ್ಲ ಪ್ರಾಣಿಗಳ ಉಪಕಾರದಿಂದ ಕಾರಣ ಶರೀರಕ್ಕೆ ಭೋಜನ ದೊರೆಯುತ್ತೆ. ಹೌದಾ? ಅಂದರೆ ಇಲ್ಲಿ ಏನು ಹೇಳ್ತಾರೆ ಅಂತಂದರೆ, ಎಲ್ಲ ಕಡೆಯೂ ಧರ್ಮ ಅಹಿಂಸೆಯೇ ಅದಕ್ಕೆ ಕಾರಣ, ಮೂಲ ಕಾರಣ. ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿದ್ದಾರೆ. ಹೌದಲ್ವ? ಅಂದರೆ ಎಲ್ಲರೊಡನೆ ನಾವು ಪ್ರೀತಿಯಿಂದ ಇರಬೇಕು, ಆಮೇಲೆ ಯಥಾಯೋಗ್ಯವಾಗಿ ಅವ್ರ ಜೊತೆ ವ್ಯವಹಾರ ಮಾಡಬೇಕು, ಅದು ಧರ್ಮ. ಹೀಗೆ ಧರ್ಮದ ಬಗ್ಗೆ ತುಂಬ ತುಂಬ ವಿಚಾರಗಳನ್ನು ವೇದಗಳಲ್ಲಿ ತಿಳಿಸಿದ್ದಾರೆ. ಅಂದರೆ ಯಾ ಮೊದಲನೇದಾಗಿ ಹೇಳಬೇಕಾದ್ರೆ ಸತ್ಯವನ್ನೇ ನುಡಿಬೇಕು, ಸತ್ಯವನ್ನು ಬಿಟ್ಟು ಬೇರೆ ಏನನ್ನು ನುಡಿಕೂಡ್ದು ಒಂದು. ಎರಡನೇದು, ಎಲ್ಲರಲ್ಲೂ ಪ್ರೀತಿ ಭಾವನೆಯಿಂದ, ಪ್ರೇಮ ಭಾವನೆಯಿಂದ ಕಾಣಬೇಕು, ಎಲ್ಲರಲ್ಲೂ ನಾವು ಬಂಧು ಅಂತ ತಿಳಿದುಕೊಳ್ಬೇಕು, ಅದನ್ನು ಹೇಳಿದ್ದಾರೆ. ಆಮೇಲೆ ಎಲ್ಲರಲ್ಲೂ ಒಂದೇ ಥರ ಯೋ ವ್ಯವಹಾರ ಮಾಡಬೇಕು, ಪಾರ್ಶಿಯಾಲಿಟಿ ಮಾಡಬಾರ್ದು, ತಾರತಮ್ಯ ಭಾವನೆ ಇರಕೂಡ್ದು ಅನ್ನೋದನ್ನು ವೇದಗಳಲ್ಲಿ ಹೇಳಿದ್ದಾರೆ. ಅದು ಧರ್ಮಾಚರಣೆ ಅಂತ ಹೇಳ್ತಾನೆ. ಇನ್ನು ನಾ ನಮಗೀಗ ಅನಿಸುತ್ತೆ, ಈಗ ನೋಡು ಅವರು ನಮ್ಮ ಜೊತೆ ಈ ಥರ ವ್ಯವಹಾರ ಮಾಡ್ತಾರಲ್ಲ, ನಂಗೆ ಚೂರು ಇಷ್ಟ ಆಗಲ್ಲಪ್ಪ ಅಂತ. ಹಾಗೆ ನಾವು ಅವ್ರ ಜೊತೆ ಅದೇ ಥರ ವ್ಯವಹಾರ ಮಾಡಬೇಕು, ಆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕು. ನಾವು ಮಾತ್ರ ಹಾಗೆ ಮಾಡದೆ ಬೇರೆಯವರು ಹಾಗೆ ಮಾಡಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು. ಈ ಥರ ಮನುಷ್ಯ ಹೆಂಗೆ ಹೆಂಗಿರಬೇಕು ಅಂತ ಮನು ಮನುಸ್ಮೃತಿಯಲ್ಲೂ ಕೂಡ ಮನುಧರ್ಮದ ಬಗ್ಗೆ ಹತ್ತು ಲಕ್ಷಣಗಳನ್ನು ಹೇಳಿದ್ದಾನೆ ಅವನು ಕೂಡ. ಧೈರ್ಯ, ಕ್ಷಮೆ, ದಮೆ, ಕಾಯ, ವಾಚ, ಮನಸ್ಸ ಕಳ್ತನ ಮಾಡದೇ ಇರಬೇಕು, ಅಂದರೆ ಮಾಡದಿರ್ಬಾರ್ ಮಾಡ ಮಾಡಬಾರ್ದು, ಆಯಿತಾ. ಆಮೇಲೆ ಮನಸ್ಸು, ಶರೀರದ ಶುದ್ಧತೆ, ಇಂದ್ರಿಯ ನಿಗ್ರಹ, ಬುದ್ಧಿ, ವಿದ್ಯೆ, ಸತ್ಯ, ಕ್ರೋಧ ಮಾಡ್ತಾ ಇರ್ತಕ್ಕ ಕೋಪ ಮಾಡ್ಕೊಂಡಿರ್ತಕ್ಕಂಥದ್ದು, ಈ ಹತ್ತು ಲಕ್ಷಣಗಳಿಂದ ಇದ್ದರೆ ಅದನ್ನು ಧರ್ಮ ಅಂತ ಕರೀತಾರೆ ಅಂತ ಹೇಳಿದ್ದಾರೆ. ಈಗ ಮನು ತಿಳಿಸಿರ್ತಕ್ಕಂತಹ ಧರ್ಮದ ಹತ್ತು ಲಕ್ಷಣಗಳು. ನೆಕ್ಸ್ಟು ಇನ್ನೂ ಒಂದು ಸೇರಿಸ್ಕೋಬೋದು ಅಂದರೆ ಅಹಿಂಸಾ ಪರಮೋ ಧರ್ಮ. ನೋಡಿ, ಧೈರ್ಯ, ಕ್ಷಮೆ, ದಮೆ, ಕಾಯವಾಚ ಮನಸ್ಸ ಕಳ್ತನ ಮಾಡದಿರೋದು, ಮನಸ್ಸು, ಶರೀರದ ಶುದ್ಧತೆ, ಇಂದ್ರಿಯ ನಿಗ್ರಹ, ಬುದ್ಧಿ, ವಿದ್ಯೆ, ಸತ್ಯ, ಕೋಪ ಮಾಡಿಕೊಳ್ಳೇ ಇರ್ತಕ್ಕಂಥದ್ದು, ಇಷ್ಟು ಹತ್ತು ಲಕ್ಷಣ ಆಯಿತು. ಇದ್ರ ಜೊತೆಗೆ ಅಹಿಂಸೆಯೂ ಇರಬೇಕು. ಇದಿಷ್ಟು ಯಾರು ಫಾಲೋ ಮಾಡ್ತಾರೋ ಅದನ್ನೇ ಧರ್ಮ ಅಂತ ಕರೀತಾರೆ. ಮನುಷ್ಯ ಸ್ವಭಾವತಃ ಸರಳನೂ ಹಾಗೂ ಸೌಂದರ್ಯಪ್ರಿಯನು. ಏಕೆಂದರೆ ಮನುಷ್ಯ ಮನು ಮಾನವನ ಹತ್ತು ಲಕ್ಷಣಗಳ ಧರ್ಮ ಭಾಳ ಜಾಸ್ತಿ ಆಯಿತು ಅಂತ ಹೇಳಿಬಿಟ್ಟು ಸಂಕ್ಷಿಪ್ತವಾಗಿ ಒಂದು ಶ್ಲೋಕ ಹೇಳ್ತಾನೆ. ಏನಂತಂದರೆ, ಶ್ರುತಿಸ್ಮೃತಿ ಸದಾಚಾರ ಸಸ್ಯ ಚ ಪ್ರಿಯಮಾತ್ಮನಃ ಏತತ್ ಚತುರ್ವಿಧಂ ಪ್ರಾಹುಃ ಸಾಕ್ಷಾತ್ ಧರ್ಮಸ್ಯ ಲಕ್ಷಣಂ ಅಂತ ಹೇಳ್ತಾನೆ. ಅಂದರೆ ವೇದೋಪದೇಶಗಳೆಲ್ಲವೂ ಧರ್ಮವೇ ಹಾಗೂ ವೇದಾನುಕೂಲ ಸ್ಮೃತಿಗಳ ಉಪದೇಶವೂ ಧರ್ಮ, ಸತ್ಯವನ್ನು ಆಚರಿಸೋದು ಆತ್ಮಕ್ಕೆ ಹಿತವಾದದೇ ಧರ್ಮ ಅಂತ ನಾಲ್ಕು ಲಕ್ಷಣಗಳನ್ನು ಇದರಲ್ಲಿ ಹೇಳಿದ್ದಾರೆ. ಇದೆಲ್ಲ ಕಷ್ಟ ಅನಿಸ್ಬಿಡ್ತು ಜನಗಳು, ಮತ್ತೆ ಮತ್ತೆ ಕೇಳ್ಕೊಂಡ್ರು, ಇದಿಷ್ಟೊಂದು ಕಷ್ಟ ನಮ್ಗೆ ಅರ್ಥವಾಗೋದಿಲ್ಲ, ಇದನ್ನು ಬಿಡಿಸಿ ಹೇಳಿ ಅಂದಾಗ ಮನು ಹೇಳ್ತಾನೆ ಇದರಲ್ಲಿ, ವೇದ ಸ್ಮೃತಿಗಳ ಪ್ರಕಾರ ಆಚಾರ ಸದಾಚಾರ ಸಂಪನ್ನತೆಯೇ ಪರಮೋಧರ್ಮ ಅಂತ ಹೇಳ್ಬಿಡ್ತಾನೆ. ಆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಒಂದು ಲೈನಲ್ಲಿ ಹೇಳ್ಬಿಡ್ತಾನೆ. ಅಂದರೆ ಧರ್ಮದ ಸಾರವನ್ನು ಕೇಳು, ಕೇಳಿ ಅದರಂತೆಯೇ ಆಚರಿಸು. ಆತ್ಮಕ್ಕೆ ಪ್ರತಿಕೂಲವಾದ ಆಚರಣೆ ಅಂದರೆ ತನ್ನೊಡನೆ ವರ್ತಿಸಲಾಗದಂಥದ್ದು ಇತರೊಡನೆಯೂ ಮಾಡಬಾರ್ದು. ಈಗ ನಮಗೇನಾಗುತ್ತೆ ಅಂತಂದರೆ, ಇದು ನಮ್ಗೆ ಇಷ್ಟ ಇಲ್ಲ, ನಾವು ಅದನ್ನು ಇಷ್ಟ ಇಲ್ಲ ಅಂದ ತಕ್ಷಣ ಬೇರೆ ಯಾರಿಗಾರು ಕೊಟ್ಬಿಡ್ತೀವಿ ಅದನ್ನು. ಆ ಥರ ಮಾಡಬಾರ್ದು. ನಮಗಿಷ್ಟ ಇಲ್ಲ ಅಂದಮೇಲೆ ಅದು ಬೇರೆಯವ್ರಿಗೂ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಅದನ್ನು ನಾವು ತ್ಯಜಿಸ್ಬಿಡ್ಬೇಕು, ಬೇರೆಯವ್ರಿಗೆ ಅದನ್ನು ಕೊಟ್ಟು ಇದು ಮಾಡಬಾರ್ದು. ಅಂದರೆ ನಮಗೆ ಪ್ರತಿಕೂಲವಾಗಿರ್ತಕ್ಕಂತಹ ಆಚರಣೆ ಇತರರೊಡನೂ ಆಗಬೇಕು ಆಗಬಾರ್ದು, ಆಯಿತಾ? ಇದು ಧರ್ಮ.
ಮತ್ತು ಇನ್ನೊಂದು ಹೇಳ್ತಾರೆ, ವೇದವನ್ನು ಓದೋದು, ಓದಿಸೋದು, ಕೇಳೋದು, ಬೇರೆಯವ್ರು ಕೇಳೋ ಹಾಗೆ ಮಾಡೋದು ಎಲ್ಲವೂ ಕೂಡ ಆರ್ಯರ ಪರಮಧರ್ಮ ಅಂತ ಹೇಳ್ತಾರೆ. ಹೀಗೆ ಧರ್ಮದ ಸೂಕ್ಷ್ಮತೆಗಳು, ಧರ್ಮ ಪ್ರತಿಯೊಂದಕ್ಕೂ ಏನು ಧರ್ಮ ಅನ್ನೋದನ್ನು ಪ್ರತಿಯೊಂದು ವಿವರವಾಗಿ ನೀಟಾಗಿ ಹೇಳಿದ್ದಾರೆ. ಮನುಷ್ಯ ಈ ಪ್ರಪಂಚದಲ್ಲಿ ತನ್ನ ಕುಟುಂಬವನ್ನು ಪೋಷಣೆ ಮಾಡಲಿಕ್ಕೆ ಏನೇನು ಪಾಪ ಅಧರ್ಮ ಮಾಡ್ತಾನೋ ಗೊತ್ತಿಲ್ಲ. ಅವನು ಪ್ರಪಂಚದಿಂದ ದೂರ ಆದಾಗ ಅವನು ಸಂಪಾದಿಸಿದ ಹಣ ಎಲ್ಲ ಭೂಮಿಯಲ್ಲಿರುತ್ತೆ, ಪಶುವಿನ ಕೊಟ್ಟಿಗೆಯಲ್ಲಿರುತ್ತೆ, ಹೆಂಡತಿ ಮನೆ ಬಾಗಿಲವರೆಗೆ, ಬಂಧು ಬಾಂಧವರು ಸ್ಮಶಾನದವರಿಗೆ ಮಾತ್ರ ಬರ್ತಾರೆ. ಮತ್ತು ಈ ಶರೀರ ಚಿತೆಯಲ್ಲಿ ಉರಿದು ಭಸ್ಮ ಆಗಿಬಿಡತ್ತೆ, ಹೌದಾ? ಪರಲೋಕದಲ್ಲಿ ಏನೂ ಯಾರೂ ಜೊತೆಗಿರೋದಿಲ್ಲ. ಮನುಷ್ಯನ ಶುಭ ಕರ್ಮಗಳು ಮತ್ತು ಧರ್ಮ ಮಾತ್ರ ಅವನ ಜೊತೆ ಬರುತ್ತೆ. ಅದಕ್ಕೋಸ್ಕರನೇ ಧರ್ಮ ಮಾಡಿ, ಧರ್ಮದಿಂದಿರಿ, ಸತ್ಯದಿಂದಿರಿ, ಒಳ್ಳೆಯ ಕೆಲಸ ಮಾಡಿ ಅಂತ ಯಾಕೆ ಹೇಳೋದು ಅಂದರೆ, ನೀ ಸಂಗ್ರಹಿಸಿದ ದುಡ್ಡಾಗಲಿ, ಆ ಪ್ರಾಪರ್ಟಿಗಳಾಗಲಿ, ಫ್ರೆಂಡ್ಸ್ ಆಗಲಿ, ಯಾರೂ ನಿಮ್ಮ ಜೊತೆ ಬರೋದು, ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಯಾರೂ ಬರೋದಿಲ್ಲ ಜೊತೆಗೆ. ಜೊತೆಗೆ ಬರತಕ್ಕಂಥದ್ದು ನೀನು ಗಳಿಸಿರ್ತಕ್ಕಂಥ ಪಾಪ ಪುಣ್ಯಗಳು ಮಾತ್ರ ಬರ್ತಕ್ಕಂಥದ್ದು. ಅದಕ್ಕೋಸ್ಕರನೇ ಇಡೀ ಜೀವಮಾನದಲ್ಲಿ ಒಳ್ಳೆಯ ಕೆಟ್ಟ ಕರ್ಮಗಳ ಬೀಜರೂಪ ಸಂಸ್ಕಾರಗಳು ಜೀವಾತ್ಮ ಜೊತೆ ಇರೋದ್ರಿಂದ ಸದಾ ಒಳ್ಳೆಯದನ್ನು ಮಾಡಪ್ಪ, ನಿನ್ನ ಜೊತೆ ಅದು ಬರ್ತಾ ಇರುತ್ತೆ. ನೆಕ್ಸ್ಟು ನಿನಗೆ ಜನ್ಮದಲ್ಲಿ ಒಳ್ಳೆಯ ಒಂದು ಫಲಗಳೇ ಅದನ್ನು ಅನುಭವಿಸ್ಕೊಂಡು ಹೋಗ್ಬೋದು, ಇಲ್ಲ ನಿನಗೆ ಕಷ್ಟ ತಪ್ಪಿದ್ದಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾನೆ. ಯಾಕೆಂದರೆ ಈ ಜೀವನ ಅಂತೂ ಶಾಶ್ವತವೇ ಅಲ್ಲ, ಹೌದಲ್ವಾ? ಆದ್ದರಿಂದ ನಾವು ಯೌವನದಲ್ಲಿದ್ದಾಗಿಂದಲೇ ಧರ್ಮಾಚರಣೆ ಮಾಡಬೇಕು. ಅಯ್ಯೋ ಈಗ ನಾವು ಮಜವಾಗಿದ್ದು ಬಿಡೋಣ, ವಯಸ್ಸಾದಮೇಲೆ ಈ ಧರ್ಮ ಕರ್ಮಗಳೆಲ್ಲ ವಯಸ್ಸಾದ್ಮೇಲೆ ಅಂತ ಎಷ್ಟೋ ಜನ ಆರಾಮ ಎಂಜಾಯ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಗೊತ್ತಿಲ್ಲ ನಮ್ಮ ಅಂತ್ಯ ಯಾವಾಗ ಆಗುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾವು ಶುರುವಿಂದಲೇ ಭಗವಂತನ ಧ್ಯಾನ ಮಾಡಿಕೊಂಡು ಸತ್ಯದಕ್ಕೆ ಸತ್ಯವನ್ನೇ ಆಚರಿಸಿ ಒಳ್ಳೆಯದನ್ನೇ ಮಾಡ್ಕೊಂಡು ಹೋಗಬೇಕು. ನಮ್ಮ ಧರ್ಮವನ್ನು ನಾವು ಫಾಲೋ ಮಾಡ್ತಾ ಹೋಗಬೇಕು. ಇಲ್ಲ ಅಂತಂದರೆ ಆಮೇಲೆ ಏನೇನೂ ನಾವು ಸಾಧಿಸ್ಲಿಕ್ಕೆ ಆಗೋದಿಲ್ಲ, ದೇಹನೂ ಸಾಥ್ ಕೊಡೋದಿಲ್ಲ, ಧರ್ಮನ್ನೂ ಉಳಿಸ್ಲಿಕ್ಕೆ ಆಗೋದಿಲ್ಲ. ಸಾವು ಯಾವಾಗ ಬರುತ್ತೆ ಅಂತ ಯಾರಿಗೆ ಗೊತ್ತಲ್ವಾ? ಹಾಗಾಗಿ ನಮಗೆ ಡೆಫಿನೆಟಾಗಿ ಸಾವು ಬರುತ್ತೆ ಅಂತ ಗೊತ್ತು. ಆದ್ದರಿಂದ ನಾವು ಇರೋಷ್ಟು ದಿವಸ ಧರ್ಮದಿಂದ ಆಚರಣೆ ನಡೆಸ್ಕೊಂಡು ಹೋಗಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಇರ್ತಕ್ಕಂತಹ ಆ ವಿಶೇಷವಾಗಿ ಎಲ್ಲ ಆಸೆಗಳೆಲ್ಲ ಚಂಚಲವಾಗಿರ್ತಕ್ಕಂಥದ್ದೇ. ಅವನಿಗೇನು ಸ್ಥಿರವಾದ ಆಸೆ ಅಂತ ಇಲ್ಲ ಅವನಿಗೆ. ಮೊದಲು ಅವನಿಗೆ ಓದಬೇಕು, ಚೆನ್ನಾಗಿ ನಂಬರ್ ತೆಗಿಬೇಕು, ಕ್ಲಾಸಿಗೆ ಫಸ್ಟ್ ಬರಬೇಕು ಅಂತ ಆ ಆಸೆ ಮಗು ಮಕ್ಕಳಿಗಿರುತ್ತೆ. ಇಲ್ಲ ಆಟ ಆಡಬೇಕು, ಆಟದಲ್ಲಿ ಗೆಲ್ ಏನೇನೋ ಆ ಸ್ಪರ್ಧೆಗಳಲ್ಲಿ ಗೆಲ್ಲಬೇಕು ಅಂತೆಲ್ಲ ಆಸೆ ಇರುತ್ತೆ. ಆಮೇಲೆ ಒಳ್ಳೆ ಕೆಲಸ ಸಿಗಬೇಕು, ಒಳ್ಳೆ ಹುಡುಗನೋ ಹುಡುಗಿನೋ ಸಿಗಬೇಕು, ಮದುವೆ ಆಗಿ ಚೆನ್ನಾಗಿ ಎಂಜಾಯ್ ಮಾಡಬೇಕು, ಒಳ್ಳೆ ಮಗು ಹುಟ್ಟಬೇಕು, ಆಮೇಲೆ ಆ ಮಗುನ ಓದಿಸ್ಬೇಕು, ಆ ಮಗು ಚೆನ್ನಾಗಿ ಓದಬೇಕು, ಒಳ್ಳೆ ಮಾರ್ಕ್ಸ್ ತೆಗಿಬೇಕು. ಬಸ್ ನೋಡಿ ಹೇಗೆ ಅವನಿಗೇನಾರ ಒಂದೇ ಸ್ಥಿಮಿತವಾದ ಆಸೆ ಇದೆಯಾ ಹುಟ್ಟಿದಾಗಿಂದ ಸಾಯೋ ತನಕ?
ಕ್ಷಣ ಕ್ಷಣಕ್ಕೂ ಅವನ ಆಸೆಗಳು ಬದಲಾಗ್ತಾ ಹೋಗುತ್ತೆ, ಅವನ ಗುರಿಗಳು ಬದಲಾಗ್ತಾ ಹೋಗ್ತಾ ಇರುತ್ತೆ. ಆನಂತರ ಮನೆ ಕಟ್ಟು, ಕಾರ್ ತಗೋ, ಅದು ಮಾಡು, ಇದು ಮಾಡು, ಮಣ್ಣು ಮಾಡು, ಆ ಮಕ್ಳಿಗೆ ಮದುವೆ ಮಾಡು, ಮೊಮ್ಮಕ್ಕಳು, ಇಷ್ಟೆಲ್ಲ ಮಾಡ್ಕೊಳ್ಳೋದಕ್ಕೆ ಎಷ್ಟೊಂದು ಆಸೆ ಆಯಿತು ಅವನಿಗೆ. ಅದಾದಮೇಲೆ ಲಾಸ್ಟಲ್ಲಿ ಏನು ಅವನಿಗೆ ಕೈಲಿ ಹರಿಯೋದೇ ಇಲ್ಲ ಅವನಿಗೆ. ಅಲ್ಲಿವರೆಗೂ ಅವನಿಗೆ ಧರ್ಮ ಕರ್ಮ ಭಗವಂತ ಯಾವ ಚಿಂತೆಯೂ ಇರೋದಿಲ್ಲ ಅವನಿಗೆ. ಆಮೇಲೆ ನಾನು ಮಾಡೋಕ್ಕೆ ಅವನಿಗೆ ಶಕ್ತಿನೇ ಇಲ್ಲ. ಅವ್ನಿಗೆ ಏನು ಧರ್ಮ ಮಾಡ್ತಾನೆ, ಏನು ಕರ್ಮ ಮಾಡ್ತಾನೆ, ಏನು ಅವನು ಭಗವಂತನ ಆರಾಧನೆ ಮಾಡ್ತಾನೆ, ದೇಹನೇ ಸಾಥ್ ಕೊಡ್ತಾ ಇರಲ್ಲ. ಸಿ, ನಾವು ಇದಕ್ಕೋಸ್ಕರ ನಮಗೆ ಮೃತ್ಯು ಖಂಡಿತವಾಗಿ ಬರುತ್ತೆ ಅಂತ ಗೊತ್ತಿರೋದ್ರಿಂದ ನಾವು ಜಾಗರೂಕರಾಗಿದ್ದು ಜೊತೆ ಜೊತೆಗೆ ನಾವು ನಮ್ಮ ಸಂಸಾರದ ಜೊತೆ ಜೊತೆಗೆ ಧರ್ಮವನ್ನು ಪಾಲಿಸ್ಕೊಳ್ತಾ ಬರಬೇಕು. ಒಂದೇ ಗುರಿ ಇಟ್ಕೊಳ್ಬೇಕು, ಹಲವಾರು ಆಸೆ ಇಟ್ಕೋಬಾರ್ದು. ಒಂದೇ ಆಸೆ ಇಟ್ಕೊಂಡು ನಾವು ಕೆಲಸ ಮಾಡಬೇಕು. ಏನು ಒಂದೇ ಆಸೆ? ಭಗವಂತನನ್ನು ಪಡೆಯೋದೇ ಒಂದೇ ಆಸೆ ಇಟ್ಕೊಂಡ್ರೆ ಈ ಎಲ್ಲ ತಾನು ತಾನಾಗಿ ನಡ್ಕೊಂಡು ಹೋಗ್ತಿರುತ್ತೆ. ನಮಗೆ ಅಲ್ಟಿಮೇಟಾಗಿ ನಮಗೆ ಆಸೆನ ನಾವು ರೀಚ್ ಮಾಡ್ಕೊಳ್ಳಿಕ್ಕೆ ಪಡ್ಕೊಳ್ಳಿಕ್ಕೆ ಸರಿ ಹೋಗುತ್ತೆ. ಯೌವನ, ಜೀವನ, ಚಿತ್ತ, ಛಾಯೆ, ಲಕ್ಷ್ಮಿ, ಪ್ರಭುತ್ವ, ಈ ಆರು ನೋಡಿ. ಮೊದಲು ಯೌವನ, ಆಮೇಲೆ ನಡೆಯತ್ತೆ ಜೀವನ, ಮನಸ್ಸು, ಛಾಯೆ, ಲಕ್ಷ್ಮಿ, ಪ್ರಭುತ್ವ, ಈ ಎಲ್ಲವೂ ಚಂಚಲವಾಗಿರ್ತಕ್ಕಂಥ, ಯಾವುದು ಶಾಶ್ವತವಲ್ಲ. ಮತ್ತೆ ಯೌವನ ಬರೋದಿಲ್ಲ, ಜೀವನ ಇವ ಬಾಲ್ಯ ಜೀವನ ಮತ್ತೆ ಮತ್ತೆ ಬರೋದಿಲ್ಲ, ಯೌವನ ಜೀವನ ಮತ್ತೆ ಮತ್ತೆ ಬರೋದಿಲ್ಲ, ದುಡ್ಡು ಒಂದೇ ಥರ ಇರೋದಿಲ್ಲ, ಅಥವಾ ನಮ್ಮ ಅಧಿಕಾರನೂ ಒಂದೇ ಥರ ಇರೋದಿಲ್ಲ, ಯಾವುದು ಶಾಶ್ವತವಲ್ಲ. ಆದ್ದರಿಂದ ಧರ್ಮ ಮಾತ್ರ ಶಾಶ್ವತ, ಧರ್ಮ ಒಂದನ್ನೇ ಆಚರಿಸಬೇಕು ಅಂತ ಶಾಸ್ತ್ರಜ್ಞರು ಹೇಳ್ತಾರೆ. ನಮ್ಮ ಸನಾತನ ಋಷಿಗಳೂ ಕೂಡ ಧರ್ಮವನ್ನೇ ವೇದಶಾಸ್ತ್ರದಲ್ಲಿ ಹೇಳಿ ಹೇಳಿರೋದನ್ನು ಹೇಳ್ತಾರೆ. ಸಮ್ಮತವಾಗಿರ್ತಕ್ಕಂಥದ್ದು ನೀವೆಷ್ಟೇ ನೀವು ಅದನ್ನು ಓರೆಗಲ್ಲಿನಲ್ಲಿ ನೋಡಿದ್ರೂ ಕೂಡ ಧರ್ಮನೇ ಸತ್ಯವಾಗಿರ್ತಕ್ಕಂಥದ್ದು. ಈ ಧರ್ಮಕ್ಕೆ ಹೊರತಾಗಿ ಯಾವುದೂ ಇಲ್ಲ. ಭಗವಂತನೇ, ರಾಮಚಂದ್ರನೇ ಅಮ್ಮಂಗೆ ಹೇಳ್ತಾನೆ, ಯಾರಿಗೆ? ಕೌಸಲ್ಯ ಹೇಳ್ತಾನೆ, ಏನಂತ, ನನ್ನ ತಂದೆ ಸತ್ಯ ಧರ್ಮದಲ್ಲಿ ಸ್ಥಿತನಾಗಿರ್ತಕ್ಕಂಥವನು, ಅವನು ನನಗೆ ಕೊಡುವ ಉಪದೇಶವನ್ನು ನಾನು ಪಾಲಿಸ್ತೇನೆ, ಯಾಕೆಂದರೆ ಇದು ಸನಾತನ ಧರ್ಮ ಅಂತ ಬ ರಾಮ ಹೇಳ್ತಾನೆ. ಆದ್ದರಿಂದ ನ ಜಾತು ಕಾಮಾನ್ನ ಭಯಾನ್ನ ಲೋಭಾತ್ ಧರ್ಮಂ ತ್ಯಜೇ ಜೀವಿತಸ್ಯಾಪಿ ಹೇತೋಃ ನಿತ್ಯೋ ಧರ್ಮಂ ಸುಖ ದುಃಖೇ ತ್ವನಿತ್ಯೇಃ ಜೀವೋ ನಿತ್ಯೋ ಹೇತುರಸ್ಯ ತ್ವನಿತ್ಯಃ ಅಂತ. ಮನುಷ್ಯ ಕಾಮಪರವಶನಾಗಿ ಲೋಭದಿಂದಾಗಲಿ ಭಯದಿಂದಾಗಲಿ ಧರ್ಮವನ್ನು ಬಿಡಬಾರ್ದು. ಯಾವುದೇ ಕಾರಣಕ್ಕೂ ಧರ್ಮವನ್ನು ಬಿಟ್ಕೊಡ್ದು. ಯಾಕೆಂದರೆ ಧರ್ಮ ಒಂದೇ ನಿತ್ಯ, ಧರ್ಮ ಒಂದೇ ಸುಖ, ಧರ್ಮವು ಸದಾ ಸತ್ಯವಾಗಿರ್ತಕ್ಕಂಥದ್ದು, ಸುಖ ದುಃಖಗಳೆಲ್ಲ ಅನಿತ್ಯವಾಗಿರ್ತಕ್ಕಂಥದ್ದು. ಈ ಜೀವ ನಿತ್ಯ, ಇದಕ್ಕೆ ಕಾರಣ ಅನಿತ್ಯ. ಇದನ್ನು ಚೆನ್ನಾಗಿ ಯೋಚನೆ ಮಾಡಿ ನಾವು ಧರ್ಮವನ್ನು ಪಾಲಿಸಬೇಕು. ಯಾಕೆಂದರೆ ಧರ್ಮ ನಮ್ಮನ್ನು, ನಾವು ಧರ್ಮವನ್ನು ರಕ್ಷಿಸಿದ್ರೆ ಧರ್ಮ ನಮ್ಮನ್ನು ರಕ್ಷಿಸುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ, ಹೌದಲ್ವಾ? ಹಾಗಾಗಿ ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಪರೋಪಕಾರವೇ ಪುಣ್ಯ, ಮತ್ತು ಬೇರೆಯವರಿಗೆ ದುಃಖ ಕೊಡೋದೇ ಪಾಪ. ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ, ಹೌದಲ್ವೇ? ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ. ಈ ರೀತಿಯಾಗಿ ನಾವು ಧರ್ಮದ ಬಗ್ಗೆ ವ್ಯಾಖ್ಯಾನವನ್ನು ವೇದಗಳಲ್ಲಿ ತಿಳಿಸ್ಕೊಟ್ಟಿರೋದನ್ನು ನಾನು ನಿಮ್ಮ ಮುಂದೆ ಹೇಳಿದ್ದೇನೆ. ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಅಧರ್ಮ, ಈಗ ಧರ್ಮದ ಬಗ್ಗೆ ಹೇಳಿದೆ ಅಲ್ವಾ, ಮುಂದಿನ ಸಂಚಿಕೆಯಲ್ಲಿ ಅಧರ್ಮ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ತೇನೆ. ವೇದಗಳಲ್ಲಿ ಯಾವ ರೀತಿ ಉಲ್ಲೇಖ ಮಾಡಿದ್ದಾರೆ ಅನ್ನೋದನ್ನು ಹೇಳ್ತೇನೆ. ಶುಭಮಸ್ತು.